ಹಂಪಿ ಉತ್ಸವದ ಮೊದಲನೇ ಭಾಗವಾಗಿ ನಿನ್ನೆ ತಾಯಿ ತುಂಗಾರತಿಯನ್ನು ನಾವು ಪೂಜಿಸಿ ಇವತ್ತು ಎರಡನೇ ದಿನ ಈಗ ಒಂದು ಸಣ್ಣ ಬೈಕ್ ರ್ಯಾಲಿಯೊಂದಿಗೆ ಹೊಸಪೇಟೆಯಿಂದ ಹಂಪಿವರೆಗೆ ನಾವೆಲ್ಲ ಸುಮಾರು ನೂರಾರು ಬೈಕ್ಗಳೊಂದಿಗೆ ಹಂಪಿ ದೇವಸ್ಥಾನವನ್ನು ಭೇಟಿ ನೀಡಿ ಈಗ ಪ್ರತಿ ವರ್ಷದಂತೆ ಮತ್ತು ಅನೇಕ ನಾಗರಿಕರ ಕೋರಿಕೆಯಂತೆ ಹಂಪಿ ಬೈ ಸ್ಕೈ ಅಂದರೆ ಹಂಪಿಯನ್ನು ನಾವು ನಡೆದಾಡಿ ನೋಡಿರ್ತೀವಿ, ಆಕಾಶದಿಂದ ಹಂಪಿ ಯಾವ ರೀತಿ ಕಾಣಿಸುತ್ತೆ ಮತ್ತು ಯಾವ ರೀತಿ ಮಾನ್ಯುಮೆಂಟ್ಸ್ ಇದೆ ಅಂತ ನೋಡಲಿಕ್ಕೆ ಒಂದು ವಿಶೇಷ ಅನುಭವವನ್ನು ಮೂಡಿಸಲಿಕ್ಕೆ ಹಂಪಿ ಬೈ ಸ್ಕೈ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎರಡು ಏವಿಯೇಷನ್ ಕಂಪ್ನಿಯಿಂದ ಹೆಲಿಕಾಪ್ಟರ್ಸನ್ನು ಇವತ್ತು ನಾವು ಇಲ್ಲಿ ಹಾರಾಟ ಮಾಡಿಸ್ತೀವಿ. ಇವತ್ತು ಒಂದನೇ ತಾರೀಕಿನಿಂದ ನಾಲ್ಕನೇ ತಾರೀಕಿನವರೆಗೂ ಅವರು ಹಾರಾಟ ಮಾಡ್ತಾರೆ. ಹಿಂದಿನ ವರ್ಷ ಯಾವ ದರ ನಿಗದಿ ಮಾಡಿದ್ರು ಅದೇ ದರ ನಿಗದಿ ಮಾಡಿ ಏಳು ನಿಮಿಷಕ್ಕೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಅಂತೆ, ಮತ್ತು ಎಂಟು ನಿಮಿಷಕ್ಕೆ ಯಾರಾದರೂ ಒಂದು ನಿಮಿಷ ಎಕ್ಸ್ಟ್ರಾ ಕೇಳಿದರೆ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಅಂತೆ ಪ್ರತಿಯೊಬ್ಬರಿಗೂ ಇದು ಅವಕಾಶ ಇದೆ. ಇದನ್ನು ಒಂದು ಹೆಲಿಕಾಪ್ಟರ್ ಬಗ್ಗೆ ಅವರಿಗೆ ಯಾರಾದರೂ ಕುತೂಹಲ ಇದ್ದಂಥ ನಾಗರಿಕರಿಗೆ, ಪ್ರವಾಸಿಗರಿಗೆ ಇಲ್ಲಿ ಹೆಲಿಕಾಪ್ಟರ್ ಅನುಭವವನ್ನು ಪಡಿಬೋದು. ಜೊತೆಗೆ ಹಂಪಿಯನ್ನು ಆಕಾಶದಿಂದ ಯಾವ ರೀತಿ ನೋಡ್ಬೋದು ಅನ್ನೋದನ್ನು ಫೀಲಿಂಗ್ ಅವ್ರು ಪಡಿಬೋದು.
Yes, thank you.